ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ನಾಳೆ ಬುಧವಾರ ಬುಧವಾರ ನಾವು ಮುಲ್ಬಾಗಿಲಿನ ಬಾಲಾಜಿ ಭವನ ಪಕ್ಕ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ದ್ವಿಚಕ್ರ ವಾಹನ ಸವಾರಿಗೆ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ ನಮ್ಮ ಕೊಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ತುಂಬ ಯಾವುದೇ ಒಂದು ಸಣ್ಣ ಗೊಂದಲ ಇಲ್ದಿರ ಇಪ್ಪತ್ತು ಸಾವಿರ ಆಗಲಿ ಇಪ್ಪತ್ತೈದು ಸಾವಿರ ಆಗಲಿ ಮೂವತ್ತು ಸಾವಿರ ಆಗಲಿ ನಾವು ಎಲ್ಲೂ ಒಂದು ಗೊಂದಲಕ್ಕೀಡಾಗದೆ ತುಂಬ ನಾಜಾಗ್ ಮಾಡಬೇಕು ಅಂತೇಳಿ ನಾವೆಲ್ಲ ಈ ಫೀಲ್ಡಲ್ಲೆಲ್ಲ ಕ್ಲಿಯರ್ ಕಟ್ ಆಗಿ ಬಂದಿದ್ದೀವಿ ಎಲ್ಲೂ ಒಬ್ಬ ದ್ವಿಚಕ್ರ ವಾಹನ ಸವಾರ ಒಳಗಡೆ ಬಂದರೆ ಅದನ್ನ ಹೆಲ್ಮೆಟ್ ತೊಗೊಂಡು ಆರಾಮಾಗಿ ಮನೆ ಸೇರ್ಬೋದು ಅಂಥ ಒಂದು ವ್ಯವಸ್ಥಿತವಾಗಿ ನಾವು ಒಂದು ಕಾರ್ಯಕ್ರಮ ಮಾಡೋಕ್ಕೆ ನಾವೆಲ್ಲರೂ ಸೇರಿಕೊಂಡಿದ್ದೀವಿ ಈ ಒಂದು ಚಕ್ರ ದ್ವಿಚಕ್ರ ಮುಲ್ಬಾಲ್ ತಾಲೂಕಿನ ಎಲ್ಲ ದ್ವಿಚಕ್ರ ವಾಹನದಾರರು ಎಲ್ಲಿ ಪಕ್ಷ ಬ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಾವು ಎಲ್ಲರೂ ಯಾರೋ ಯಾರು ಯಾರೇ ಬಂದ್ರು ಮುಳ್ಬಾಲ್ ತಾಲೂಕಿನ ಜನತೆಗೆ ನಾವು ಹೆಲ್ಮೆಟ್ ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ ಅದರಲ್ಲಿ ಇನ್ನೂ ಒಂದು ಏನು ಅಂದರೆ ಯಾವುದೇ ರೀತಿಯ ಕೆಲವರು ನಮ್ಮ ನೆನ್ನೆ ಮನೆಯಿಂದ ಸ್ವಲ್ಪ ಜನರಲ್ಲಿ ಸ್ವಲ್ಪ ಗೊಂದಲ ಇದೆ ಏನು ಅದು ಬೇಕಾ ಡಾಕ್ಯುಮೆಂಟ್ ಬೇಕು ಡಿ ಎಲ್ ಬೇಕು ಆರ್ ಸಿ ಬೇಕು ಅಂತೇಳಿ ಯಾರು ಹೇಳ್ತಾ ಇದ್ದಾರೆ ಅಂತೇಳಿ ಯಾವುದಕ್ಕೂ ದ್ವಿಚಕ್ರ ವಾಹನ ಸವಾರರು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ ಯಾವುದೇ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇಲ್ಲ ಯಾವುದೇ ನಮ್ಮ ದಾಖಲೆ ದಾಖಲೆ ನಮಗೆ ಅಗತ್ಯ ಇಲ್ಲ ಆದಂಥ ಒಂದು ದ್ವಿಚಕ್ರ ವಾಹನ ತೊಗೊಂಡು ಬರ್ಬೋದು ಹೆಲ್ಮೆಟ್ ತಕೊಂಡು ಹೋಗ್ತಾ ಇರ್ಬೋದು ಅಷ್ಟೇ ಬೇರೆ ಅನ್ಲಿಮಿಟೆಡಾಗಿ ನಾವು ಇದನ್ನೆಲ್ಲ ರಿಬ್ಯುಲರ್ ಮಾಡಿದ್ದೀವಿ ಯಾವುದೇ ಕೆಲವರಿಗೆ ಡಾಕ್ಯುಮೆಂಟ್ ಇಲ್ಲ ಅಂತಾರೆ ಕೆಲವು ಡಾ ಡಿ ಎಲ್ ರಿನ್ಯೂವಲ್ ಆಗಿಲ್ಲ ಅಂತೇಳಿ ಗೊಂದಲ ಇದೆ ಆ ಗೊಂದಲಕ್ಕಾಗಿ ನಾವು ಈ ಒಂದು ವಿಚಾರ ಇವತ್ತು ತಮ್ಮ ಮುಂದೆ ಹೇಳ್ತಾ ಇದ್ದೀವಿ ದಯವಿಟ್ಟು ತಾವು ಸಹಕರಿಸಿ ಈ ಒಂದು ಎಲ್ಲ ನಾಗರಿಕರೂ ಈ ಒಂದು ವಿಚಾರ ಮುಟ್ಟಿಸಿ ಪ್ರತಿಯೊಬ್ಬರೂ ಮ್ಯಾಕ್ಸಿಮಮ್ ಎಷ್ಟು ಬೆ ಎಷ್ಟು ಬಂದ್ರೂ ಎಷ್ಟು ಎಷ್ಟು ದ್ವಿಚಕ್ರ ವಾಹನ ಬಂದ್ರು ಬರೀ ವಾಹನದಲ್ಲಿ ಬರೋದು ಹೆಲ್ಮೆಟ್ ತಗೊಂಡು ಹೋಗ್ತಾ ಇರೋದು ಅಷ್ಟೇ ಕಾಫಿ ಟೀ ಕುಡ್ಕೊಂಡು ಬೇಕಾದ್ರೂ ಉಳ್ಕೊಂಡು ಹೋಗ್ತಾ ಇರ್ಬೋದು ಅಂತ ಒಂದು ವ್ಯವಸ್ಥೆ ನಮ್ಮ ಅವರು ಮಾಡಿದ್ದಾರೆ ಈ ವ್ಯ ಇಂತಿಷ್ಟು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ವ್ಯವಸ್ಥೆಗಳು ಮಾಡಿರ್ತಕ್ಕಂಥ ಆದಿನಾರಾಯಣ ಅವರಿಗೆ ಮತ್ತು ನಮ್ಮ ಪಕ್ಷದ ಮುಖಂಡರು ಅನೇಕ ಮುಖಂಡರು ಮೂರ್ನಾಲ್ಕು ದಿನದಿಂದ ನಮ್ಮ ಹಳ್ಳಿ ಕಡೆ ವಾರ್ಡಲ್ ಕಡೆ ಅಲ್ಲಲ್ಲಿ ಜನರಿಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ ಇಲ್ಲಿ ತುಂಬ ಜನ ಉಸ್ತುವಾರಿ ತಗೊಂಡು ಇಲ್ಲಿ ವ್ಯವಸ್ಥಿತವಾಗಿ ಕಾರ್ಯಕ್ರಮ ಮಾಡೋಕ್ಕೆ ಈ ಒಂದು ಫೀಲ್ಡನ್ನು ಸಜ್ಜು ಮಾಡಿದ್ದಾರೆ ಕ್ಯೂ ಲೈನ್ ಆಗಿರ್ಬೋದು ಎಂಟ್ರಿ ಆಗಿರ್ಬೋದು ಎಕ್ಸಿಟ್ ಆಗಿರ್ಬೋದು ಎಲ್ಲ ವ್ಯವಸ್ಥಿತವಾಗಿದೆ ಯಾವುದೇ ಇಷ್ಟು ಇಷ್ಟು ವ್ಯವಸ್ಥಿತವಾಗಿ ಯಾರೂ ಮಾಡೋಕ್ಕೂ ಆಗೋದಿಲ್ಲ ಇನ್ನು ಮುಂದೆ ಇದ್ರೂ ಮಾಡಿಲ್ಲ ಇನ್ನು ಇದ್ರ ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರ್ಮಿನಾಥ್ ಅವರು ಬೆಳಗ್ಗೆ ಎಂಟು ಎಂಟುವರೆಗೆಲ್ಲ ಒಂಬತ್ತು ಗಂಟೆಗೆಲ್ಲ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕೋಲಾರ ಎಸ್ ಪಿ ಮೇಡಮ್ ಅವರಾದಂಥ ಕ ಕನ್ನಿಕಾ ಸುಕ್ರೇವಾಲ್ ಮೇಡಮ್ ಅವರು ಮುಲ್ಬಾಲ್ನ ಎ ಎಸ್ ಪಿ ಮೇಡಮ್ ಅವರು ಅದನ್ನು ಮೋನಿಷಾ ಮೇಡಮ್ ಅವರು ಮತ್ತು ನಮ್ಮ ಮಾದಿನಾರಾಯಣ ಅವರು ಅನೇಕ ಮುಖಂಡರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ ಈ ಒಂದು ಸದುಪಯೋಗವನ್ನು ಉಪಯೋಗಿಸ್ಕೊಂಡು ತಾಲೂಕಿನ ಜನತೆ ಸುರಕ್ಷಿತವಾಗಿರಬೇಕು ಅವರ ಒಂದು ಅವರ ಪ್ರಾಣರಕ್ಷಣೆ ಮಾಡಿಕೊಂಡು ಅವರ ಕುಟುಂಬನ ಅವರ ಅವ್ರ ಕುಟುಂಬ ವಸ್ತ್ರನ ಕಾಪಾಡ್ಕೋಬೇಕು ಅಂತ ಈ ಸಮಯದಲ್ಲಿ ಮನವಿ ಮಾಡಿ ಈ ಒಂದು ಸದುಪಯೋಗವನ್ನು ಎಲ್ಲರೂ ಉಪಯೋಗಿಸ್ಬೇಕು ಅಂತ ನಮ್ಮಲ್ಲಿ ಪದೇ ಪದೇ ಮನವಿ ಮಾಡ್ಕೊತೀನಿ